ಕ್ಯಾಪ್ಟನ್,
ಹಾಂ ಸರ್.
ಇದು ಇಲ್ಲೇನಿದು? ಇದೆಲ್ಲ ಹೂವಿನ ಗಿಡಗಳು ಕಂಡಂಗೆ ಕಾಣ್ತದೆ. ಉದ್ದಕ್ಕೆ ಹಾಕಿದ್ದೀರಿ ಅವನ್ನ, ಚಂದ ಹೂವು ಬಿಟ್ಟಿದಾವು. ಯಾವ ಥರದ ಹೂವಿದೆ?
ಅಂದ್ರೆ ನಿಮ್ಗೆ ಒಂಥರ ಇದು ಡಿಫ್ರೆಂಟ್ ಹೂ ಥರ ಕಾಣಿಸ್ತಾ ಇದೆ, ಯಾವಾಗೂ ನೋಡಿಲ್ಲ ಹೂವು ಅನ್ನೋ ಥರ, ಹೌದಲ್ಲ?
ಹ್ಞೂ ಹ್ಞೂ
ಇದು ಏನಂದ್ರೆ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಇಲ್ಲಿ ಮೊಗ್ಗು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದ್ರ ಮೊಗ್ಗು ನೋಡಿ.
ಓಕೆ.
ಇದು ಸ್ವಲ್ಪ ಮೆಚೂರ್ ಆಗಿರೋ ಹೂವು. ಇದು ಕಂಪ್ಲೀಟ್ಲಿ ಪೆಟಲ್ಸ್ ಎಲ್ಲ ಮೆಚೂರ್ ಆಗಿ ಉದುರೋಗಿದೆ.
ಹಾಂ ಹಾಂ.
ಆಯ್ತಲ್ಲ? ಇಲ್ಲಿ ನೋಡಿ, ಇದರಲ್ಲೆಲ್ಲ ಇದೆ, ಒಂದೇ ರೀತಿಯಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಅವು ಯಾವ ಥರ ಟರ್ನ್ ಆಯಿತು.
ಏನಾಗಿ ಟರ್ನ್ ಆಗ್ತಾ ಇದೆ ಅದು?
ಈಗ ನೋಡಿ, ಈಗ ಇದು ಏನು ಗಿಡ ಅಂತ ಹೇಳಿದ್ರೆ ನಿಮಗೂ ಆಶ್ಚರ್ಯ ಆಗುತ್ತೆ ಸಾಹೇಬ್ರೆ.
ಹ್ಞೂ ಹ್ಞೂ
ಇದೇ Apple ಗಿಡ, ಸೇಬ್ ಗಿಡ, ಸೇಬ್ ಗಿಡ ಅಂತಿರಲ್ಲ, Apple ಗಿಡ.
ಹ್ಞೂ
ಇಲ್ಲಿ ಬನ್ನಿ, ಬ್ಯಾಕ್ಗ್ರೌಂಡಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಈಗ ಮತ್ತೆ ಶೂಟ್ ಹೊಡಿತಾ ಇದೆ. ಇದೆಲ್ಲ ಮೊಗರುಗಳು ಕಿತ್ಕೊಂಡ್ ಬರ್ತಾ ಇದೆ ಗಿಡ, ದೊಡ್ಡದಾಗ್ತಾ ಇದೆ ಗಿಡ.
ಹಾಂ ಹಾಂ.
ಆಯ್ತಾ? ಇಲ್ಲಿ ನೋಡಿ, ಇದು Apple ಗಿಡನ ನಾವಿಲ್ಲಿ ಟ್ರಯಲ್, ನಾನು ಹೇಳಿದೆ ಇದು this place is for all sort of trials ಅಂತ. ನೋಡಿ, ಸುಮಾರು Apple ಗಿಡ ಹಾಕಿದ್ದೀನಿ, ಅಲ್ಲಿಂದ ನೋಡ್ಕೊಳ್ಳಿ.
ಎಕ್ಸ್ಪೆರಿಮೆಂಟ್ಸ್.
ಇದೆಲ್ಲ ರೆಡ್ ಆಪಲ್ಲು, ನಿಮ್ಗೆ ಇಲ್ಲಿ ಕಾಣ್ತಾ ಇರೋದಿಲ್ಲ, ಲೈನಲ್ಲಿ ಇರೋದೆಲ್ಲ ರೆಡ್ ಆಪಲ್ಲು.
ಹಾಂ, ಅದೇ. ಹಾಂ ಹಾಂ.
ಆ ಕಡೆ ಇರೋದು ಅದು green apple. Green apple different, ಅಂದ್ರೆ ಒಂದು ಎರಡು ವೆರೈಟಿ ಚೇಂಜ್ ಮಾಡಿದ್ದೀನಿ. ಇದೆಲ್ಲ ಸೇಮ್ ವೆರೈಟಿನೇ. ಈ ಲೈನಲ್ಲಿ ಇರೋದೆಲ್ಲ ಒಂದೇ ವೆರೈಟಿ. ಇಲ್ಲಿ ನೋಡಿ.
ಸೊ ಈಗ ನನ್ನ ಬಲಕ್ಕೆ ನನ್ನ ಎಡಕ್ಕೆ ಇರೋದೆಲ್ಲ ಆ್ಯಪಲ್ಗಳ್ದು.
ಹೌದೌದು, Apple ಗಿಡ, Apple ಗಿಡ ಇದು.
ಹಾಂ, ನಮಗೆ ಯಾಕಿದು ಗೊತ್ತಾಗ್ತಾ ಇಲ್ಲ ಅಂದ್ರೆ, ನಮ್ಗೆ ಅಂದಿರೋದು ಎಲ್ಲ ಹಿಮಾಚಲ್ ಪ್ರದೇಶ, ಜಮ್ಮು ಕಾಶ್ಮೀರ, ಅಲ್ಲೇ Apple ಬೆಳೆಯೋದು.
ಹೌದೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ನೀವು ನಿಜ ನೀವು ಹೇಳೋದು
ಬಟ್ ಇಲ್ಲಿ ಹೆಂಗೆ ಮತ್ತೆ ಇದು ಬೆಳೀತತ?
ಸಾಹೇಬ್ರೆ. ಇದು ಟ್ರಯಲ್ ಮಾಡಿದ್ದೀವಿ, ಬಂದಿದೆ ಹೂವು.
ಹಾಂ ಹಾಂ.
ಇದಕ್ಕೆ ಮೊದಲು ಒಂದು 6 ಮಂತ್ಸ್ ಬ್ಯಾಕು ಆಪಲ್ಲು ತಿಂದಿದ್ದೀನಿ ಇದೇ ಮರದಲ್ಲಿ ನಾನು.
ಹ್ಞೂ ಹ್ಞೂ.
ಬಟ್ ಈ ಸರ್ತಿ ತೋರಿಸ್ತೀನಿ ನಿಮಗೆ, ಸ್ವಲ್ಪ ವೆಯ್ಟ್ ಮಾಡಿ.
ಓಕೆ.
ಬರುತ್ತೆ ಇನ್ನೊಂದು 3 ಮಂತ್ಸಲ್ಲಿ ನಿಮ್ಗೆ ಆಪಲ್ಸೇ ಕಾಣಿಸುತ್ತೆ ಗಿಡದಲ್ಲಿ.
ಹ್ಞೂ
ಅವಾಗ ನೋಡಿ ನೀವು ಬೆಳೆಯೋಕ್ಕಾಗುತ್ತಾ ಇಲ್ವಾ ಅಂತ ನೀವೇ ಸರ್ಟಿಫೈ ಮಾಡಿ. Apple ಗಿಡ ಬೆಳಿಬೋದು ಬೆಂಗಳೂರಲ್ಲಿ. ಅದೇ ಟ್ರಯಲ್ ಮಾಡಿದ್ದೀನಿ ನಾನು, ಬೆಳೆದೀನಿ, ಹೂವು ಬಂದಿದೆ ನೋಡಿ. ಇಲ್ಲಿ ಆಲ್ರೆಡಿ ಕಾಯಿಗಳು ಎಲ್ಲ ಇದಾಗ್ತಾ ಇದ್ದಾವೆ, ಆ ಗಿಡಗಳಲ್ಲೂ ಆಗ್ತಾ ಇದ್ದಾವೆ. ಇನ್ನು ಏನಂದ್ರೆ ಸ್ವಲ್ಪ ಹೈಟನ್ನು ನಾವು ಕಂಟ್ರೋಲ್ ಮಾಡಬೇಕು, ಅಷ್ಟು ಜಾಸ್ತಿ ಇದು ಮಾಡೋಕ್ಕಾಗೋದಿಲ್ಲ, ಮಾಡಬಾರ್ದು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಏನಾಗುತ್ತೆ, ಸುಮಾರು Apple ಗಿಡ Apple ಗಿಡ ಅಂತ ಕೊಡ್ತಾರೆ, ಅದರಲ್ಲಿ ವೆರೈಟೀಸ್ ನೋಡ್ಕೋಬೇಕು.
ಹ್ಞೂ.
ಯಾಕಂದ್ರೆ ಇದು ನಾನು ತಂದಿರೋಂಥ ಗಿಡ ಟೆಸ್ಟೆಡ್ ಆಗಿರೋ ಗಿಡ ಇದು.
ಓಕೆ.
ಇದು ಟೆಸ್ಟೆಡ್ ಆಗಿರೋ ಗಿಡ. ನನಗೆ ಗಿಡ ಕೊಟ್ಟವನು ಹೇಳ್ದ, ಇದಕ್ಕೇನೋ ಹೆಸರಿಟ್ಟಿದ್ದ ಅವನು, ನರೇಂದ್ರ ಮೋದಿ Apple ಅಂತ ಇದಕ್ಕೆ ಅವನು ಇಟ್ಟಿದ್ದ ಹೆಸರು.
ಹ್ಞೂ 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 ಹ್ಞೂ.
I literally can't make out ಏನು ಒರಿಜಿನಲ್ ವೆರೈಟಿ ಯಾವ್ದು ಹೆಸರು ಅಂತ ಗೊತ್ತಿರಲಿಲ್ಲ. ಹೆನ್ನ ಅಂತ ಯಾವುದೋ ಒಂದು ಈನಾ ಅಂತ ಏನೇನೋ ಹೆಸರುಗಳು ಇಟ್ಕೊ, H1 ಏನೋ ಏನೇನೋ ಇಟ್ಟಿದ್ದಾರೆ ಅವರು ಹೆಸರುಗಳು. ಬಟ್ ಈ ಗಿಡ ಟೆಸ್ಟೆಡ್ ಆಗಿರೋ ಗಿಡ ಪಕ್ಕ 100% ಇದರಲ್ಲಿ Apple ಇದು ಆಗಿದೆ. ನಾನು ಕಣ್ಣಾರ ನೋಡಿ ಆಮೇಲೆ ಗಿಡ ತಂದಿರೋದು.
ಸೊ ಟೆಸ್ಟೆಡ್ ಅಂದ್ರೆ ಈ ಕಂಡೀಷನ್ಸ್ಗೆ.
ಸಾಹೇಬ್ರೆ, ಇವತ್ತು ಗಿಡಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಒಂದು ಹೆಸರಿಡ್ತಾರೆ, ಆ ಗಿಡಕ್ಕೆ ಒಂದು ಹೆಸರು ಇರುತ್ತೆ, ಒಂದು ಹೆಸರು ಮಾಡುತ್ತೆ, ಒಳ್ಳೆ ಕಾಯಿ ಬಿಡುತ್ತೆ, ಯಾರೊಬ್ಬ ಒರಿಜಿನಲ್ ಅದು ಮಾಡಿರ್ತಾನೆ.
ಹ್ಞೂ.
ಆಮೇಲೆ ಎಲ್ಲರೂ ಕಾಪಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಆ ಹೆಸರನ್ನ ಮತ್ತೆ ಗಿಡನ. ಈಗ ಗಿಡ ಒರಿಜಿನಲ್ ಇಲ್ವಾ ಅಂತ ಗೊತ್ತಾಗೋ ಅಷ್ಟರಲ್ಲಿ 3ರಿಂದ 4 ವರ್ಷ ಆಗಿರುತ್ತೆ.
ಹಾಂ.
ಅಷ್ಟೊತ್ತಿಗೆ ಮಾರ್ದವನು ಇರಲ್ಲ, ತಗೊಂಡವನು ಇರಲ್ಲ, ನೀನು ಏನು ಹಾಕಿದ್ ಹಾಕಿದ್ರೆ ಕೆಲವೆಲ್ಲ ಕಾಯೇ ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಆಗ್ಬಾರ್ದು. ಈಗ ತಗೊಂಡೋಗಿ ಯಾರೋ ಹಾಕಿರ್ತಾನೆ, ಪಾಪ ಗಿಡನ ತುಂಬಾ ಚೆನ್ನಾಗಿ ಬೆಳೆಸ್ತಾನೆ, ಬರುತ್ತೆ ಈ ಥರ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ. ಲಾಸ್ಟಿಗೆ ನೋಡಿದ್ರೆ ಅದರಲ್ಲಿ ನಿಂಬೆಕಾಯಿ ಥರ ಆಪಲ್ ಬಿಡುತ್ತೆ, ಆ ಸೈಜ್ದು ಆಪಲ್ ಬಿಡುತ್ತೆ. ಅವಾಗ ಏನು ಮಾಡ್ತೀರಾ ನೀವು? ಅದರಿಂದ ಯಾವತ್ತು ಟೆಸ್ಟೆಡ್ ಆಗಿರ್ಬೇಕು ಗಿಡಗಳು. ಇದಕ್ಕೆ ಏನಕ್ಕೆ ಇಲ್ಲಿ ಟ್ರಯಲ್ ನಾನು ಹಾಕಿದ್ದೀನಿ ಅಂದರೆ, before I give this plant to anyone, I need to see ಇದು ಯಾವ ರೀತಿ ಪ್ರೊಡಕ್ಷನ್ ಬರುತ್ತೆ ಇದರಲ್ಲಿ ಅಂತ.
ಸೊ ನಿಮ್ಮದು ಫ್ಯೂಚರ್ ಐಡಿಯಾ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು.
ಹೌದು, ನನಗೆ ಒಂದು ಇದಿದೆ. ಯಾಕಂದ್ರೆ ನಮ್ಮ ಒಂದು ಜನಗಳು ಯಾರು ಗಿಡಗಳು ಬೆಳಿಬೇಕಂತಿದ್ದಾರೆ ಅವ್ರಿಗೆ ನಾನು ಒರಿಜಿನಲ್ ಗಿಡಗಳನ್ನ ತಂದು ಕೊಡಬೇಕು ಅಂತ ನನ್ನದು ಇದಿದೆ. ಅವ್ರು ಕೊಡಬೇಕು.
ಹ್ಞೂ ಹ್ಞೂ
I want to promote. ಗಿಡಗಳು ಹಾಕ್ಬೇಕು ಎಲ್ಲರೂ. ಇಲ್ಲಿ ನೋಡಿ, ಇದು ಸೀಬೆ ಗಿಡ, ಇದು ನಮ್ಮ ಗಾವಾ ಗಿಡ ನೋಡಿ, ಎಲ್ಲ ಮಗುಗಳೆಲ್ಲ ಸ್ಟುಡ್ಸ್ ಕಿತ್ಕೊಂತ ಇದೆ.
ಹ್ಞೂ
ಈ ಸೈಜ್ ಬರುತ್ತೆ ಸಾಹೇಬ್ರೆ, ಒಂದೊಂದು ಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಇದೆ. ಈ ತರ ಟೆಸ್ಟ್ ಮಾಡಿರೋ ಗಿಡಗಳು ಕೊಡಬೇಕು. ಸೊ ಇದ್ರಲ್ಲಿ ಯಾರು ಫೂಲ್ ಆಗೋದಿಲ್ಲ. ಈಗ ಇಲ್ಲೆಲ್ಲ ನೋಡ್ತಾ ಇದ್ರೆ ಎಲ್ಲ ಟೆಸ್ಟಿಂಗ್ ನಡೀತಾ ಇದೆ. ಇವು ಅಡಿಕೆ ಗಿಡದಿಂದ ಹಿಡಿದು, ಮಾಲ್ಟಾಯಿಂದ ಹಿಡಿದು, ಮೂಸಂಬಿಯಿಂದ ಹಿಡಿದು ಎಲ್ಲ ಟೆಸ್ಟ್ ಮಾಡ್ತಾ ಇದೀನಿ ಗಿಡಗಳನ್ನ ಇಲ್ಲಿ ಹಾಕಿ.
ಹ್ಞೂ ಹ್ಞೂ ಹ್ಞೂ
The best of the varieties ಏನಿದೆ, I want to test here. ನಾನು ಪ್ರೊಡಕ್ಷನ್ ನೋಡಬೇಕು, ನಾನು ಕಾಯಿ ಕಂಡ ಮೇಲೆ ಕಣ್ಣಿಗೆ ಅವ್ರಿಗೆ ರೆಕಮೆಂಡ್ ಮಾಡ್ತೀನಿ ಈ ಥರ ಗಿಡ ತಗೊಳ್ಳಿ ಅಂತ. ಯಾಕಂದ್ರೆ ಅವ್ರ recommendation they take it as a gospel truth. ಈಗ ನಾನು ಯಾರಿಗನ್ನ ಗಿಡ ಕೇಳ್ತೀನಿ, ಯಾರು ಹೇಳಿದ್ರು ಕ್ಯಾಪ್ಟನ್ ಸರ್ ಹೇಳಿದ್ರು ಅಂದ್ರೆ ಪಕ್ಕಾ ಇದೆ ಗಿಡ, ತಗೊಂಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ನಾನು ಟೆಸ್ಟ್ ಮಾಡಬೇಕು. That's why we always need to do a trials ಅಂತಾರೆ. ಈ ಫೀಲ್ಡ್ ಟ್ರಯಲ್ಸ್, ಇವು ಫೀಲ್ಡ್ ಟ್ರಯಲ್ಸ್ ಮಾಡಿದ್ರೆ ಗಿಡ ಕೊಡಬಾರ್ದು.
ಹ್ಞೂ.
ಸುಮ್ಮನೆ ಯಾರೋ ಹೇಳ್ದ, ಯಾರೋ ತಂದು ಕೊಟ್ಟು ಏನಾಗ್ಬಿಡುತ್ತೆ, ಒಂದು ನರ್ಸರಿಯಲ್ಲಿ ಸಾವಿರಾರು ಗಿಡ ಮಾಡ್ತಾರೆ, ತಗೊಂಡೋಗಿ ತಗೊಂಡೋಗಿ ಹಂಚ್ತಾ ಇರ್ತಾರೆ. ಬಟ್ ಅದು ಏನಾಗ್ಬಿಡುತ್ತೆ, ಯಾರು ಫೀಲ್ಡ್ ಟ್ರಯಲ್ ಮಾಡಿರಲ್ಲ ಗಿಡನ. ತಪ್ಪು ನಮ್ಮದು, ನಾವು ಆ ಟ್ರಸ್ಟ್ ಮಾಡಿ ತೊಗೊಂಡೋಗಿರ್ತೀವಿ. ಅದಕ್ಕೆ ಹೇಳ್ತೀವಿ, ರಿಲಯಬಲ್ ನರ್ಸರಿಗಳಿಂದ ಗಿಡ ತಗೊಂಡೋಗ್ಬೇಕು, ರಿಲಯಬಲ್ ಪರ್ಸನ್ಗಳಿಂದ ಗಿಡ ತಗೊಂಡೋಗ್ಬೇಕು. ಇದೇ ನನ್ನ ಅಡ್ವೈಸು.
ಓಕೆ.
ಈಗ ನೋಡಿದ್ರಲ್ಲ ಆಪಲ್ ಗಿಡದ್ದು, ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಇದಕ್ಕೆ ಏನಿಲ್ಲ, ಬೆಂಗಳೂರು ಕ್ಲೈಮೇಟಲ್ಲಿ ಆರಾಮಾಗಿ ಆಪಲ್ ಗಿಡ ಬೆಳಿಬೋದು.
ಹ್ಞೂ. Thank you captain.